ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಭಾಳಷ್ಟು ದಿನ ಆಯಿತು ನಾನು ವಿಡಿಯೋ ಮಾಡಿದಿಲ್ಲ. ಅಂದ್ರೆ ಕೆಲಸದ ಅಭಾವ ಇರೋದರಿಂದ ಭಾಳಷ್ಟು ಕಡೆಗೆ ನಾನು ಪ್ಲಾಟಿಗೆ ಹೋಗಿದ್ದಿಲ್ಲ. ಇಲ್ಲಿ ಆದರೂ ಇವತ್ತೊಂದು ನಾವು ಇಂಡಿ ತಾಲೂಕು ಬಂತ್ನಾಳ ಅನ್ನೋ ಗ್ರಾಮದ, ಈ ಬಂತ್ನಾಳ ಅನ್ನೋ ಗ್ರಾಮಕ್ಕೆ ಅಮೋಗಿ ಪೂಜಾರಿ ಅಂತೇಳಿ ಅವರು ಇರಾಕ ಇಂಡಿಗೆ ಇರ್ತಾರೆ, ಇಲ್ಲಿ ಇರಂಗಿಲ್ಲ. ಅವರು ಸುಮಾರು ಈ ಒಂದು ಕಬ್ಬಿಗೆ ನಮ್ಮದು ಸಾವಯವ ಪ್ರಾಡಕ್ಟ್ಗಳಾದಂಥ doctor boom, ಅದ್ರ ಜೊತೆ multiplayer, ಬೀಜಾಯ್ಮ, ಪ್ರೋಬೂಸ್ಟ ನಮ್ಮದು ಒಂದು ಪದ್ಧತಿ ಮೇಲೆ ಅವರು ಸಾವಯವದಲ್ಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ರಾಸಾಯನಿಕ ಗೊಬ್ಬರನೂ ಕೂಡ ಈ ಕಬ್ಬಿಗೆ ಅವ್ರು ಕೊಟ್ಟಿದ್ದಾರೆ, ಎರಡೂ ಮಿಕ್ಸ್ ಮಾಡಿದ್ದಾರೆ. ಅವ್ರು ನನಗೆ ಹೇಳಕತ್ತು 6 ತಿಂಗಳಾಯಿತು ಕಂಟಿನ್ಯೂ ಬರ್ರಿ ಅಂಥೇಳಿ. ಅಂದ್ರೆ ಅವ್ರು ಬಂದಾಗ ನಾವಿಲ್ಲ, ನಾವು ಬಂದಾಗ ಅವರಿಲ್ಲ. ಅಚಾನಕ್ ನನಗೆ ಇವತ್ತು ಟೈಮ್ ಸಿಕ್ಕದ. ಇವತ್ತು ಬರೆದ್ರಾಗ ಅವರು ಅನಿವಾರ್ಯ ಕಾರಣದಿಂದ ಅವ್ರು ಈ ತೋಟದಲ್ಲಿಲ್ಲ. ಬಟ್ ನನಗೊಂದು ಏನು ಖುಷಿ ಅನ್ನಿಸ್ತಂದ್ರೆ 6 ತಿಂಗಳ ತನಕ ಬರೀ ಅವ್ರ ಬಾಯಿಲೇ ಕೇಳಿದ್ದೆ ನಾನು, ಕಬ್ಬ ಹಿಂಗ್ರಿ ಸರ, ರೋಡ್ ಮೇಲೆ ಕಬ್ಬು ಐತಿ, ನಮ್ಮ ಊರಾಗೆ ಯಾವೂ ಇಲ್ಲ, ಜನ ಹೋಗೋರು ಬರೋರು ಕೇಳಾಕತ್ತಾರ, ಎಂಥ ಗೊಬ್ಬರಾರೇ ಹಾಕಿದಿ, ಏನು ಮಾಡಿದಿ, ಇದು ಯಾವ ವೆರೈಟಿ ಬೀಜ, ಈ ಥರ ಕೇಳಾಕತ್ತಾರ ರೀ ಸರ ಅಂತ ಖುಷಿಯಿಂದ ನನಗೆ ಅವರು ಸುಮಾರು ಒಂದು 20 ಬಾರಿ ಅವ್ರ ಹೊಲಕ್ಕೆ ಬಾ ಅಂದ್ರೆ ಬರೋದಾಗಿದ್ದಿಲ್ಲ. ಬಟ್ ನೀವು ನಿಮ್ಮ ಕಣ್ಣಾರೆ ಕಾಣುತ್ತೆ ನೋಡ್ಬೋದು ಇದು ಕಬ್ಬು. ಈಗ ಈ ಥರ ಏನದಂದ್ರೆ ಕಬ್ಬು ಯಾವುದೇ ರೋಗ ಇಲ್ಲ, ಇದಕ್ಕೆ ಯಾವ ರೋಗಾರ್ ಭೀ ಹೊಡೆದಿಲ್ಲ. ಬರೀ ಟಾನಿಕ್ ಕೊಟ್ಟಿದ್ದೀನಿ ನನ್ನ ಮ್ಯಾಲೆ. ಒಂದು ಸಾರಿ ರಿಸರ್ಟಾಪ್ ಕೊಟ್ಟಿದ್ದೀನಿ, ಒಂದು ಸಾರಿ ತೀಜಾಮ್ ಕೊಟ್ಟೀನಿ, ಕೆಳಗೆ doctor boom, ಪ್ರೋಬೂಸ್ಟ, ಈ ಥರ ಪ್ರಾಡಕ್ಟ್ಗಳನ್ನು ನಾನು ನಾ ಏನು ಈಗೇನು ವಿಡಿಯೋ ಮಾಡ್ತೀನಿ, 2 ಕಂಪ್ನಿ 3 ಕಂಪ್ನಿ ಏನು ಸೇರಿಸಿ ಕೊಡ್ತೀನಿಲ್ಲ, ಆ 2 ಕಂಪ್ನಿಗಳನ್ನು ಸೇರಿಸಿ ಕೊಟ್ಟಿದ್ದು ನೋಡ್ಬೋದು. ಬಟ್ ನನಗೆ ಆಶ್ಚರ್ಯ ಆಗ್ಯದ. ಅಂದ್ರೆ ಈಗ ನಾವು ನೋಡೋಕ್ಕಾಗಿ ಏನಂತಂದ್ರೆ ಸುಮಾರು 100ಕ್ಕೆ 1 ಕಬ್ಬು ಈ ಥರ ಸಿಗ್ತಾವೆ. ನಾವು ಇಲ್ಲಿಂದ ಎಲ್ಲಾರ ಹೊಂಟೇವಿ ಅಂತಂದ್ರೆ ಈ ಥರ ಕಬ್ಬು ಹೆಲ್ದಿ ಇದಿ ಸಿಗ್ಬೇಕಂದ್ರೆ 100ಕ್ಕೆ 1 ಪ್ಲಾಟ್ ಸಿಗ್ತಾವೆ. 99% ಕಬ್ಬು ಈ ಥರ ಇರಂಗಿಲ್ಲ. ಅದೇ ಥರ ಇವ್ರ ಕಬ್ಬು ಸೈಡಿಗೆ ಬರ್ತಾರೆ ನೋಡ್ಬೋದು. ಈ ಥರ ಒಂದು ಇದು ಒಂದು 8-9 ತಿಂಗಳು ಕಬ್ಬು ಇರ್ಬೋದು. ಈ ಥರ ಕಬ್ಬು ಅದ ನೋಡ್ಬೋದು. ಕಬ್ಬು ಏನಂತಂದ್ರೆ ಪೂರಾ ಬೋದನು ಬಿಟ್ಟಿಲ್ ಕಾಣ್ತೈತೆ. ಅವರು ಗಣಿನ ಏಟ್ ಬಿಟ್ಟವ್ ನೋಡ್ತೀನಿ ನಾನು. ಅವ್ರು ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬೋದ ಹೇರ್ಸ್ಯಾರ, ಆದ್ರೆ ಈ ಸೈಡ್ ಹೇರ್ಸಿಲ್ಲ. 1 2 3 4 5 6 7 8 9 10 11 12 13 14 15 15 ಗಣಿ ಅದ ಕಬ್ಬಿದು. ನನಗೆ ಅನ್ಸಿದ ಮಟ್ಟಿಗೆ ಒಂದು 8 ತಿಂಗಳ 7.5 ತಿಂಗಳ ಕಬ್ಬು ಅದ. ಭಾಳ ಹಚ್ಚ ಹಸಿರು ಅದ, ತುಂಬ ಹಿಂಗ ಅದ. ಆದ್ರೆ ಹೇಳೋದೇ ಕೇಳಿದ್ದೆ ನಾನು, ಬರೋದಾಗಿಲ್ಲ. ಇವತ್ತು ಬಂದು ಭಾಳ ಖುಷಿ ಆಗ್ಯದ. ನೀವೂ ಒಂದು ಈ ಥರ ನೋಡ್ಬೋದು. ಇದ್ರ ಅವಧಿ ಹೆಂಗದ ಅಂತಂದ್ರೆ ಇದು ಪೂರಾ ಎಲಿ ಹೆಂಗದ ಅಂತಂದ್ರೆ ಪ್ರತಿಯೊಂದು ಎಲಿ ಏನ ಅಂತಂದ್ರೆ ಹೆಲ್ದಿ ಅದಾವ. ಈ ಥರ ನೋಡ್ಬೋದು ನಾವು ಕಬ್ಬಿನ ರವದಿ ನೋಡ್ಬೇಕು. ಈ ಥರ ಏನದಲ್ಲ ಪೂರಾ ಹೆಲ್ದಿ ಕ್ಲಿಯರ್ ಅದ. ರವದಿ ಎಷ್ಟು ಅಗಲ ದಿಪ್ಪ ಇರ್ತದಲ್ಲ ಅದ್ರ ಮ್ಯಾಲ ಕಬ್ಬನು ದಪ್ಪ ಇರ್ತೈತಿ. ಕಲರ್ ಭೀ ನೋಡ್ರಿ, ಭಾಳ ಅಂದ್ರೆ ಭಾಳ ಹೆಲ್ದಿ ಆದಂಥ ಇದು ಕಬ್ಬು ಅದ. ಇದನ್ನು ನಾವು ದೂರ ಹೋಗಿ ಹತ್ತತ್ತು ಮಾಡ್ಕೋತೇವಿ. ದಂಡಿ ಪೂರಾ ಕಾಣತನ, ಪೂರಾ ಹೊಲ ಹಿಂಗೆ ಅದ ಇವ್ರದ್ದು. ನೀವು ಸ್ವಲ್ಪ ಹಿಂದೆ ಹೋಗಿ ತೋರಿ ಸರ್.
ಅತಾತ್ ಹೋಗಿ ಬರ್ರಿ, ಹಂಗೆ ದೂರಿಂದ ಅತಾತ್ ಹೋಗಿ ಬರ್ರಿ. ಈ ಎಂಡ್ ಬರಾಕತ್ತದ
ಇನ್ನೊಂದು ಇನ್ನೊಂದು
ಒಂದ್ ಈ ಥರ. ಹಾಂ, ಮಾತಾಡ್ರಿ ನೀವು, ನಿಮ್ದು ಏನು ಅನಿಸಿಕೆ ನೀವು ಮಾತಾಡಿ, ನೀವು ಕೊಡೋರಲ್ಲ.
ಎಷ್ಟು ಈಗ ರೈತರಿಗೆ ಏನಿರ್ತದೆ ಅವ್ರ ಗಮನದಾಗ ಅಂದ್ರೆ, ಎಷ್ಟು ಎಲೆಗಳು ಅಗಲಿರ್ತದಲ್ಲ,
ಮ್ಯಾಲೆ ತೋರಿ ಎಲ್ಲ ಹೊರಗೆ. ಹಾಂ, ಇಲ್ಲಿ ತೋರಿ, ಇಲ್ಲಿ ತೋರ್ಸಿ ಅಲ್ಲಿ ಒಂದು
ಎಷ್ಟು ಎಲೆ ಅಗಲಿರ್ತದ, ಆ ಅಗಲು ಇರೋದ್ರಿಂದ ಯಾವುದೇ ಬೆಳೆಗಳು ಅಥವಾ ಗಿಡಗಳದ ಅಡುಗೆ ಮನೆ ಈ ಎಲೆ ಎಲೆ ಅಂತ ಇರ್ತದೆ.
ನೋಡಿ.
ಎಷ್ಟು ಎಲೆ ಗಾತ್ರ ದೊಡ್ಡದಿರ್ತದೆ, ಗ್ರೀನೆಸ್ ಇರ್ತದೆ, ಅಷ್ಟು ಕಬ್ಬಿಗೆ ಪೋಷಕಾಂಶಗಳು ಅದರಿಂದ ಅಡುಗೆ ಊಟ ಸಿಗ್ತದೆ. ಅದು ಸಿಗೋದ್ರಿಂದ ಎವರ್ ಗ್ರೀನ್ ಹೇಳ್ದಂಗೆ ಕಬ್ಬು ಬರ್ತದೆ. ಅದಕ್ಕೆ ನಾವು ಸಾವಯವ ಬಿಟ್ಟು ಮತ್ತೊಂದು ಮಾರ್ಗನೇ ಇಲ್ಲ. ಈಗ ನಾವೇನು ಈಗ ಎಲ್ಲ ಕೈ ಸುಟ್ಕೊಂಡು ರಾಸಾಯನಿಕ ಹಾಕಿ ಆ ರಾಸಾಯನಿಕವನ್ನು ದೂರ ಮಾಡ್ಲಿಕ್ಕೆ ನಮಗೆ ಮಾನವ ಕುಲಕ್ಕೆ ಇನ್ನೊಂದು 10 ವರ್ಷನಾಗ ಉಳಗಾಲನೇ ಇಲ್ಲ.
ಚಂಡಿ ಹೇಳ್ರಿ, ಚಂಡಿ ಚಂಡಿ.
ಅದಕ್ಕೆ ಹಿಂಗದ ಕಬ್ಬ ಫಸ್ಟ್ ಕ್ಲಾಸ್ ಅದ. ಯಾರಾದರೂ ಬಂದ್ರೆ ನಿಮಗೀಗ ತಾಂಬಾ ಟು ಬಂತ್ನಾಳ್ ರೂಟ್ ಬರ್ತದೆ, ಮಠದ ರೋಡ. ಆ ದಾರಿಗೆ ಅದ ಒಂದು ಪತ್ರಾ ಶೆಡ್ ಅದ. ಪತ್ರಾ ಶೆಡ್ಡಿನ ಬಳಿ ಒಂದು ಬಾವಿ ಅದ. ಬಾವಿ ನೀರಿನ ಮಟ್ಟ ಪೂರಾ ಗ್ರೌಂಡ್ ಲೆವೆಲ್ ಅದ, ಭೂಮಿ ಲೆವೆಲ್ ಅದ. ಅಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತದ ಆ ಕಬ್ಬು ಹೆಂಗದ ನೋಡ್ರಿ.
ಹ್ಞೂ ನೋಡಿ,
ಯಾವುದು ನಾವು ನೋಡಿದ್ದೆವು ಹೈಯೆಸ್ಟ್ 265 ಎಲೆ ಅಗಲಿದ್ದಿದ್ದು ನೋಡಿದ್ದೆವು ನಾವು.
ಇದು ಮೇರಾ ಐತ್ರಿ
ಈಗ ಈಗ ಇದು ಮೀರಾ ಸ್ಯಾನ್ಸಿ ಅದ. ಈ ಥರ ಅಗಲೇ ಇರಲ್ಲ ಇದು ಕಬ್ಬಿನ ಎಲೆ.
ಈ ಥರ.
ಅದ್ರದ್ದು ಈ ಸಾವಯವ ಪ್ರಾಡಕ್ಟ್ದು ಇದಕ್ಕೆ ಭಾಳ ಅನುಕೂಲ ಆಗ್ಯದ ಅಂಥೇಳಿ ಈ ಕಬ್ಬು ಹಿಂಗೆ ಬೆಳ್ದದ. ಈ ಸದ್ಯ 265 ಕಬ್ಬಿನ ಎಲೆಗಳಿಗೆ ಸೈಡ್ ಹೊಡೆದದ. ಯಾಕಂದ್ರೆ ಹಿಂಗೆ ಹಿಡ್ರಿ ಸರ್, ಹಂಗೆ ಹಿಡಿಬೇಡ್ರಿ.
ಹಾಂ ಹೇಳಿ.
4 ಬಟ್ ಆಗಲದ ಎಲೆ, 4 ಬಟ್ ನೋಡ್ಬೋದು ನೀವು.
ಹ್ಞೂ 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 ಹ್ಞೂ
ಒಂದು ಎಲೆ ಸೈಜ್ 4 ಬಟ್ ಅದ, ಈ ಥರ ಅದ.
ಹೌದು.
ಅದ್ರ ಸಂಬಂಧ ಈ ಕಬ್ಬಿನ ಸೈಜ್ ಗೀಜ್ ಬಂದದ. ಒಂದೊಂದು ಕಬ್ಬು ನೋಡು ಕಾಟ ಮಾಡಿದ್ರೆ 10-12 ಗಣಕೆ ಕಬ್ಬು ಅದಂದ್ರೆ 5 kg ಮ್ಯಾಲೆ ಆಗ್ತದ್ರೆ.
ಏ ದಪ್ಪ ಐತ್ರಿ ಕಬ್ಬು ಇದು ಭಾಳ.
5 kg ಒಂದು ಕಬ್ಬು ಒಂದು ಕಡದ್ರೆ ನಾವು ಈ ಸಿಸ್ಟಮ್ ಅದ.
ಕಬ್ಬು.
ಎಲ್ಲರೂ ರೈತರು ಈ ಸಾವಯವ ಬಳಸೋದ್ರಿಂದ ಭಾಳ ಅನುಕೂಲ ಅದ. ರಾಸಾಯನಿಕ ಗುಡ್ ಬೈ ಹೇಳಿ ಸಾವಯವ ಬನ್ನಿ. ಸಾವಿರಾರು ಕಂಪ್ನಿಗಳದ ಸಾವಯವ. ನೀವೇನಾದರೂ ಸಾವಯವ ಹಾಕೋದ್ರಿಂದ 3-4 ವರ್ಷ ಲೇಟ್ ಆತತ್ ಅನ್ಬೇಡ್ರಿ. ಸಾವಯವದು 6 ತಿಂಗಳದಾಗ ರಿಸಲ್ಟ್ ಬರ್ತದೆ, ಹಾಕಿ ನೋಡಿ.
ನಿಮ್ಗೇನಾರೇ
ಈ ಹೊಲಕ್ಕೆ ಬಂದು ಗಮನಿಸ್ಬೋದು ನೀವು. ತಾಂಬಾದಿಂದ ಬಂತಾಡ್ ರೂಟಿಗೆ ಈ ಹೊರ ಅದ. ಇವ್ರದ್ದು ಪೂಜಾರಿ ಅವ್ರದ್ದು.
ಭಾಳ ಇಲ್ಲ, 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಐತೆ ಅಷ್ಟೇ ಇದು ಊರ್ಲಿಂದ. ಮತ್ತು ನೀವೇನದ ಒಮ್ಮೆ ನೀವು 10 ಎಕರೆ ಇತ್ತಂದ್ರೆ ಮೊದಲು ನೀವು 1 ಎಕರೆ 2 ಎಕರೆ ನಾವು ಹೇಳ್ದಂಗೆ ಪ್ರಕಾರ ಮಾಡಿರಿ. ಸರಿ ಅನ್ನಿಸ್ತಂದ್ರೆ ಪೂರಾನು ಮಾಡ್ಬೋದು. ಸಾಕಷ್ಟು ಈಗಾಗಲೇ ವಿಡಿಯೋಗಳು ನೋಡಿದಿರಿ. ಅಂದ್ರೆ ಇಂಥ ಪ್ಲಾಟ್ಗಳು ನಾನು ಒಂದು 4000 ಮಂದಿ ರೈತರಿಗೆ ಕೊಟ್ಟೀನಿ. ಅದ್ರಾಗ 100 200 100 150 ವಿಡಿಯೋ ಮಾಡಿರ್ಬೋದು. ಇನ್ನು ನಮ್ಮ ಹೊಲಕ್ಕೆ ಬರ್ರಿ, ಈ ಥರ ಕಬ್ಬು ಬಂದವ್ರು ನನಗೆ ಹೋಗೋಕ್ಕಾಗಿದ್ದಿಲ್ಲ. ಹಂಗೆ ವಿಡಿಯೋ ಮಾಡಿದ್ರೆ ಸಾವಿರಾರು ವಿಡಿಯೋ ಆತವ.
ನಮ್ಮಿಂದ ಭಾಳಷ್ಟು ಬೇರೆ ತಾಲೂಕು ಬೇರೆ ಜಿಲ್ಲೆ ಇರೋದ್ರಿಂದ ಹೋಗೋಕ್ಕಾಗೋದಿಲ್ಲ. ಇದು ಕೂಡ ನಮ್ಮ ಊರ್ಲಿಂದ ಪಕ್ಕದ ತಾಲೂಕು ಇರೋದ್ರಿಂದ 6 ತಿಂಗಳ ಮೇಲೆ ನಾವು ಬಂದೆವು, ಭಾಳ ಖುಷಿ ಅದ. ಇದೇ ಥರ ನಿಮಗೂ ಒಂದು ಒಳ್ಳೆ ಬೆಳೆ ಬೆಳಿಬೇಕು, ಸಜೆಷನ್ ಬೇಕು ಅಂತಂದ್ರೆ ನನ್ನ ಹೆಸರು ಭೀಮಾಶಂಕರ್ ಅಂಥೇಳಿ, ನನಗೆ ನೀವು ಕಾಲ್ ಮಾಡ್ಬೋದು. ನನ್ನ ಮೊಬೈಲ್ ನಂಬರ್ 9480911667. ಅದೇ ಥರ ನಾಗು ಹೇರ್ ಅಂಥೇಳಿ ನಮ್ಮ ಸಹಪಾಠಿಯಾಗಿ ಅವರು ವರ್ಕ್ ಮಾಡ್ತಾರೆ. ಅವ್ರದ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರೆ, ಬೇಕಂದ್ರೆ ಅವ್ರಿಗೂ ನೀವು ಕಾಲ್ ಮಾಡ್ಬೋದು. ನಿಮ್ಮ ಹೆಸರು ಮೊಬೈಲ್ ನಂಬರ ಹೇಳ್ರಿ.
ನನ್ನ ಹೆಸರು
ಹೇಳ್ರಿ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರದ ನಾಗಪ್ಪ ಸಿದ್ದರಾಮಪ್ಪ ಹೇರ. ನನ್ನ ನಂಬರ್ ಅದ 8310731424. ಏನಾದರೂ ನಿಮ್ಮ ಅನಿಸಿಕೆ ಅಥವಾ ತಿಳ್ಕೊಬೇಕು, ಇದ್ರ ಬದಲಾಗ ಹೆಚ್ಚಿನ ಮಾಹಿತಿ ತಗೋ ಈ ನಂಬರಿಗೆ ಕಾಲ್ ಮಾಡ್ಬೋದು. ನಮಸ್ಕಾರ.
ನಮಸ್ಕಾರ. ನೋಡ್ಬೋದು ಸ್ನೇಹಿತರೆ, ಪೂರ ಕಬ್ಬು ಈ ಥರ ಅದ, ಫುಲ್ ಹೆಲ್ದಿ ಐತಿ ಇದು. ವಾಡೆ ನೋಡ್ಬೋದು ನೀವು.